ಮಸ್ತ್ ಜನ ಪನ್ಪೆರ್ ಯೂಟ್ಯೂಬ್ಡ್ ಬರ್ಪುನ ಪೂರ ಸುಳ್ಳೆ ಪೊಕ್ಕಡೆ ಪನ್ಪುನಕುಲು ಪೂರ ಅಂದ್. ಪಂಡ ಈ ಕುಜಲ್ ಕಪ್ಪಾಪಿನ ಬೊಕ್ಕ ಕೈಕಾರ್ ಬೇನೆಗ್ ಪೂರ ಗಂಟು ಬೇನೆಗ್ ಪೂರ ಕೆಲವು ಪೂರ ಮರ್ದ್ ಪನ್ಪೆರ್ ಅವೆನ್ ಪೂರ ಮಲ್ಪುವೆರಿಗೆ ಅವು ಒಂಜೆಲ ಸರಿ ಇಜ್ಜಿ ಇಂದ್. ಎಂಕಲ ಇತ್ತೆ ಒಂಜಿ ಯಾನೊಂಜಿ ರಡ್ಡ್ ವೀಡಿಯೋ ತೂಯೆ, ಅವು ಎಂಕ್ ಕುಡ ತೂವನಗ ಅತ್ತ್ ಆಂಡ್. ಅವು ದಾದ ಪಂಡ ಅಂದೆ ಮೂಲೊಂಜಿ ನಮ್ಮಲ್ಪ ಪಗೋಡ ಫ್ಲವರ್ ಯಾನ್ ಐಕ್ ದುಂಬೊಂಜಿ ವೀಡಿಯೋ ಪಾಡ್ದಿತ್ತೆ ಉಂದು ಶಾರ್ಟ್ ವೀಡಿಯೋ. ಪಗೋಡ ಫ್ಲವರ್ ನಮ್ಮಲ್ಪ ನಮ್ಮ ರಥ ಪೂ ಪನ್ಪ ತೂಲೆ, ಅವು ಅವ್ಲು ಮಸ್ತ್ ಉಂಡು. ಅವು ಈ ನೆಟ್ ತೋಜಿ ಯಾನ್ ಬೊಕ್ಕ ಅಪ್ಪೆ ಅಕ್ಕ ದೆತ್ತ್ ಕೊರಿಯೆರ್ ಯಾನ್ ತೋಜಾವೆ ನಿಕ್ಲೆಗ್ ಎಂಚ ಅಂದ್. ರಥ ಪೂ ಅವ್ಲು ಒಂಥರ ಈ ಗೋಪುರದ ಲೆಕ್ಕ ಇತ್ತಿನೆಡ್ದಾವರ ಪಗೋಡ ಪೂ ಪನ್ಪುನು ಅವೆನ್. ಅಂಚ ಮೂಲು ಅಪ್ಪೆ ಅಕ್ಕ ಪೋವೊಂದುಲ್ಲೆರ್ ಪನ್ಕ. ಅವ್ಲು ಎಂಕಲ್ನ ಒಂಜಿ ಜಕ್ಕೊಲ್ಲ ಉಂಡು ತೂಲೆ ಮರ್ಯಲಗ್ ಆನಗ ಬೊಕ ಬರ್ಸದ ನೀರು ಬೂರ್ದು ಪೂರ ಹಾಳಾಪುಂಡು ಜಕ್ಕೊಲ್ನ ದೆಪ್ಪುಗ ಅಂದ್. ಅವು ನಮ ಕುಂಟಾಜೆಟ್ರೆ ಪೂರ ಎಡ್ಡೆ ಆಪುಂಡು. ಏತ್ ಉಂದು ಇತ್ತುಂಡಲ ಯಾವುಜಿ ಕುಂಟು ಏತ್ಲ ಉಪ್ಪುಂಡತ್ತೆ. ಅಂಚ ಅಂಚ ಅವೆನ್ ದೆತ್ತೊಂದುಲ್ಲೆರ್. ಐಡ್ದ್ ಬೊಕ್ಕ ಅವ್ಲು ಯಾನ ಪಗೋಡ ಅವ್ವೇ ರಥ ಪೂತಿನ ಪಂಡೆ. ರಥ ಪೂ ಮಸ್ತ್ ಹಳ್ಳಿದಕ್ಲೆಗ್ ಪೂರ ಗೊತ್ತುಪ್ಪುಂಡು, ಒಂಥರ ಕೆಂಪಾದ್ ತೂಯೆರೆ ಮೀಸೆ ಮೀಸೆ ಉಪ್ಪುಂಡು ಐಟ್. ಅಂಚನೆ ಒಂಜಿ ಹಿಮಾಲಯಡ್ಲ ಉಂಡು ದೆತ್ತೊಂದುಲ್ಲೆರ್, ಯಾನ್ ತೋಯಿಪಾವೆ ಇತ್ತೆ. ಹಿಮಾಲಯಡ್ ಬೊಕ ಟಿಬೆಟ್ ಮಾತ್ರ ಉಪ್ಪುನುಗೆ. ಅವು ಹಿಮಾಲಯಡ್ ನಾಲ್ನೂದು ವರ್ಷಗೊರ ಉಂದು ಆಪುಂಡು. ಉಂದು ಉಂದುವೇ ಪಗೋಡ ಪೂ ತೂದುಪ್ಪರ್ ಮಾತೆರ್ಲ. ನೆನ್ನೊರ ಏರ ಒಂಜಿ ಟ್ರೈನ್ಲ ಉಂತಾಯೆರೆ ಪತೊಂದು ಪೋತೆರಿಗೆ ಅತ್ತ ದುಂಬು, ದುಂಬೊರ ಬತ್ತಿತ್ತುಂಡು ಎಂಕ್ಲ ಕುಡ್ಲಡ್ ಏರ ಟ್ರೈನ್ ಆಕ್ಸಿಡೆಂಟ್ ಆಪುನೆನ್ ಈ ಪೂ ಪತೊಂದು ಪೋದು ಹೆಲ್ಪ್ ಆತುಂಡು ಉಂತ್ಯೆರೆ. ಯಾನ್ ದಾಯೆ ಪನೊಂದುಲ್ಲೆ ಪಂಡ ಮುಲ್ಪ ಅಂದುವೆ ಪನ್ತಿಂದುಲೆ ಪಗೋಡ ಪೂ ತೂಯೆರೆ ಮಾತ್ರ ಬಾರಿ ಶೋಕುಂಡು. ಉಂದು ನಾಲ್ನೂದು ವರ್ಷಗೊರ ಅರಳುನ ಪಗೋಡ ಪೂಗೆ. ಅಂಚ ಪೂರ ನಿಕುಲು ಶೇರ್ ಮಲ್ಪುಲೆ, ನಿಕುಲು ಎಡ್ಡೆ ಆಪುಂಡು ಅಂಚ ಇಂಚ ಪೂರ ಪಾಡ್ದಿತ್ತೆರ್. ಅಂಚ ಜನಕುಲು ಪೂರ ಬಾರಿ ಅವು ಬಾರಿ ವೈರಲ್ ಆದಿತ್ತುಂದು ಗೊತ್ತಿಜ್ಜಿ, ಯಾನ್ ಒಂತೆ ತೂಯೆ ಮಾತ್ರ. ತೂಯೆರೆ ಮಾತ್ರ ಬಾರಿ ಶೋಕುಂಡು ತೂಲೆ. ಅಂಚ ಬೊಕ ಐನ್ ಕುಡ ಗೂಗಲ್ಡ್ ತೂನಗ ಅವು ಐಕ್ ದಾಲ ಆಧಾರ ಇಜ್ಜಿ ಪಂಡೆರ್. ಅವು ಅತ್ತ್ ನಾಲ್ನೂದು ವರ್ಷಗೊರ ಅರಳುನ ಪೂಂದತ್ತ್, ವರ್ಷಗೊರ ಅರಳುಂಡ ದಾನ್ನ ಗೊತ್ತಿಜ್ಜಿ. ಮಾತ್ರ ಅರಳುನ ರೀತಿ ತೂಲೆ ಏತ್ ಪೊರ್ಲುಂಡು ಒಂಥರ ದೀಪ ಪತ್ತೊಂದು ಪೋಯಿಲೆಕ. ನೆಕ್ಸ್ಟ್ ಬೊಕ್ಕೊಂಜಿ ವೀಡಿಯೋ ಬತ್ತಿತ್ತುಂಡು ದಾದ ಪಂಡ ಒಂಜಿ ಚಿರತೆ ನೆನ್ನ್ ಮೊದಲೆನ್ ಪತ್ತುನು ನಮ್ಮ ಸರಪಾಡಿದ ಪಂಡ ಕುಡ್ಲದಲ್ಪ ಕೈತಲ್ ಪಂದಿತ್ತೆರ್. ದಕ್ಷಿಣ ಕನ್ನಡ ಜಿಲ್ಲೆದಾಗ್ಲೇ ಗೊತ್ತುಪ್ಪುಂಡು ಸರಪಾಡಿ ನದಿ ಉಂಡು ಸುದೆ ಉಂಡು. ಆ್ಯಕ್ಚುಲಿ ತೂವನ ನಮ್ಮ ಊರ್ದ ಲೆಕ್ಕನೆ ಉಂಡು. ಆಂಡ ನಮ್ಮ ಊರುಡು ಈ ಇಂದು ಚಿರತೆ ಪೂರ ಇಪ್ಪೆರೆ ಚಾನ್ಸ್ ಇಜ್ಜಿ. ಅವೆನ್ ತೂನಗಲ ಅವ್ಲ ಅತ್ತ್ ಅಂಡ ಓಲ ಬೇತೆ ದೇಶೊಡು. ಅಂಚ ಕೆಲವು ಪೂರ ಅಂಚ ಬರ್ಪುಂಡು, ಕೆಲವರು ವೀಸ್ ಪೂರ ಬಡವತ್ ಅಂಚ ಪೂರ ಮಲ್ಪುವೆರ್, ಮಾತಲಂದತ್ತು. ಬೊಕ್ಕ ತೂಲೆ ಉಂದು ತೂಲೆ ದೇವಸ್ಥಾನ ಬಂದು ಮಸ್ತ್ ದಿನ ಆಂಡ್. ಅಂಚ ಪೋದಾನಗ ಮಸ್ತ್ ದೈಕ್ಲು ಇತ್ತ, ದುಂಬು ಪೂರ ಆತ್ ಕ್ಲೀನ್ ಇತ್ತುಂಡತ್ತೆ, ಇತ್ತೆ ಕುಡ ದೈ ಬೈದುಂಡು. ಆ ದೈ ಒವು ತೂನಗ garga ದ garga ದ ದೈ ಬಾರಿ ಎಡ್ಡೆ ಪಂಡ ಬಾರಿ ಅಪರೂಪಲ ಉಪ್ಪುನವು. ಬುಳೆಂಡ ಮಾತ್ರ ಮಸ್ತ್ ತೂಲೆ ಒಂಜಿ ಪೂ ಐಟ್ ಮೂಜಿ ಕಲರ್ ಉಪ್ಪುಂಡು, ಒಂದು ಬೊಲ್ದು ಪೂದ ನೀಲಿ ಮಂಜಲ್ ಪೂರ ಪೂರ ನೀಲಿ ದನ ಮಂಜಲ್ ದನ ದನ ಪೂರ ನೆಕ್ಕ್ ಪೂರ ಮರ್ದ್ಗ್ ಜಾಸ್ತಿ ಯೂಸ್ ಮಲ್ಪುವೆರ್. ಉಂದುಲ ಪೂರ ಬಾರಿ ಎಡ್ಡೆ ಪಂಡ ತರೆ ಕುಜಲ್ ಪೂರ ಬರ್ರೆ ಬೊಕ್ಕ ನೆತ್ತ ಎಣ್ಣೆ ಪೂರ ಪಾಡೊಡಿಗೆ. ಈ ನೆತ್ತ ಎಣ್ಣೆ ಮಲ್ಪುನಲ ನಮ ಜಾಸ್ತಿ ನೆಟ್ಟ್ ಎಳ್ ಎಣ್ಮೆದ ಎಣ್ಣೆಡ್ ಮಲ್ತುಂಡ ಬಾರಿ ಎಡ್ಡೆ ಕುಜಲ್ಗ್ ಪೂರ. ನೆನ್ನ್ ಪೂರ ಕೆಲವು ಇಂಚನೆ ಒಂಜಿ ಉಂಡು, ಅವೆನ್ ಇಂಚ ಕಟ್ ಮಲ್ಪುನ ಐಟ್ ಪೇರ್ ಬರ್ಪುಂಡು, ನೆಟ್ಟ್ ಪೇರ್ ಬರ್ಪುಜಿ. ಉಂದು ನೆನ್ನ್ garga ಪನ್ಪೆರ್, ಕೇಶರಾಜ ಪನ್ಪೆರ್. ಕೇಶರಾಜ ದಾಯೆ ಪನ್ಪುಂಡ ನೆನ್ನ ಕುಜಲ್ಗ್ ಬಾರಿ ಎಡ್ಡೆ. ಕುಜಲ್ ಬರ್ಪುಂಡು ಬೊಕ್ಕ ಕುಜಲ್ ದಪ್ಪ ಆಪುಂಡು ನಮ ಎಣ್ಣೆ ಪಾಡ್ಂಡ. ಬೊಕ್ಕ ಆರೋಗ್ಯದ ಬೇತೆ ನೆಕ್ಕ್ಲ ಆಪುಂಡು, ಡಿಸೆಂಟ್ರಿ ಪೂರ ನೆತ್ತ ರಸ ಪೂರ ಪರೊಡಿಗೆ ಜೇನುತುಪ್ಪದೊಟ್ಟು ಪೂರ ಅಂಚ ಕಾರ್ ಬುಡವುನೆಗ್ ಪೂರ ಆಪುಂಡು. ಉಂದು ಮಸ್ತ್ ನೆತ್ತ ಒಂದು ಉಪಯೋಗ ಉಂಡು. ಇನ್ನು ತೂನ ಉಂದು ತೂಲೆ ಮುಲ್ಪ ಮಸ್ತ್ ಉಂಡು ನಮ್ಮ ದೇವಸ್ಥಾನದಲ್ಪ ಅಂತೂ ಮಸ್ತ್. ಏಪಲ ಜನ ನಾಡೊಂದು ಪೋಂಡಲ ತಿಕ್ಕೊಂದು ಇಜ್ಜಾಂಡ್. ನೆತ್ತ ಎಣ್ಣೆ ಮಲ್ಪುನ ಎಂಚ ಪಂಡ ಎಣ್ಮೆದ ಎಣ್ಣೆಗೆ ಎಡ್ಡೆ, ನಮ ಇತ್ತೆ ತಾರೆದ ಎಣ್ಣೆ ಅತ್ತ ಜಾಸ್ತಿ ಯೂಸ್ ಮಲ್ಪುನು. ತಾರೆದ ಎಣ್ಣೆ ಪಾಡ್ದು ಐಕ್ ಒಂತೆ ನೆಲ್ಲಿಕಾಯ್ದ ಜ್ಯೂಸ್ಲ ಬೊಕ್ಕ ಕರಿಬೇವು ಪಂಡ ಎಡ್ಡೆ ತೋಜುಂಡು. ಪಂಡ ಬೇವು ಸೊಪ್ಪುದ ಜ್ಯೂಸ್ಲ ಪಾಡ್ಂಡ ಬಾರಿ ಶೋಕು ಆಪುಂಡು. ನೆನ್ನ ಕುಜಲ್ ಕಪ್ಪಾಯೆರೆ ಬಾರಿ ಎಡ್ಡೆ. ನೆತ್ತೊಂಜಿ ನಿಜವಾದ್ ಯಾನ್ ಪನ್ಪುಂಡ ಈ ನೆನ್ನ್ ನುಂಗದ್ ಕರಿಬೇವು ದೊಟ್ಟು ನುಂಗದ್ ಐನ್ ಪೊಡಿ ಮಲ್ತ್ ತರೆಕ್ ಪಾಡ್ಂಡಲ ಕುಜಲ್ ಕಪ್ಪಾವುಂದು ತೋಜುಂಡು.